ಉಪಸಭಾಪತಿ
ಈಗ ಪಾರ್ಲಿಮೆಂಟ್ನೊಳಗೆ ಮೊನ್ನೆ ಪಾಸ್ ತಗೊಂಡು ಹೋದವರು ಏನು ಮಾಡಿದ್ರು ಅನ್ನೋದು ನಿಮಗೆ ಗುರುತಿದೆ. ಇದು vidhanasoudha, ಇದು vidhanasoudha ದಲ್ಲಿ ಬಾಯಿಲೆ ಹೇಳಿದಾರೆ. ಪಾರ್ಲಿಮೆಂಟ್ನೊಳಗೆ ಒಳಗಡೆನ ಇದನ್ನು ಹಾಕ್ಕೊಂಡು ಹೋಗಿ ಅದೆಂಥದ್ದು ಬಾಂಬಪ್ಪ ಅದು, ಆ ಗ್ಯಾಸ್ ಬಾಂಬನ್ನು ಹಾಕಿದ್ರು.
ಗ್ಯಾಸ್
ಏನು ಮಾಡ್ಲಿಕ್ಕೆ ಆಗ್ತತೆ ಹೇಳ್ರಿ? ಯಾರ್ಯಾರು ಏನು ಮಾಡೋದು? ಹೊಟ್ಟೆಗೆ ನುಂಗ್ಕೊಂಡು ಬಂಗಾರ ತೊಗೊಂಡ್ಬರ್ತಾರೆ, ಹೊರಗಿದ್ರೆ ಚೆಕ್ ಮಾಡ್ತಾರಂತ ಹೇಳಿ ನುಂಗ್ಕೊಂಡು ಬಂಗಾರ ಹಾಕೊಂಡು ಪರದೇಶದಿಂದ ಬರೋದು ನೋಡ್ತೀವಿ. ಯಾರಿಗೆ ಹೆಂಗೆ ಕಂಡು ಹಿಡಿಯೋಕ್ಕಾಗ್ತದಪ್ಪ? ಏನಾದರೂ ಇದ್ರೆ ತೊಗೊಂಡು ಹೋಗೋದು ಮಟೀರಿಯಲ್ಸ್ ಇದ್ರೆ ಏನಾರ ಹಿಡ್ಕೋಬೋದು, ಹಾಕ್ಬೋದು. ಇವೆಲ್ಲವೂ ಕೂಡ ಚಾತುರ್ಯ, ಏನು ಆಗ್ತಾವ ಗೊತ್ತಾಗೋದಿಲ್ಲ.
ಈ ರೀತಿ ಘಟನೆಗಳಾಗ್ತಾವ ಅಂತೇಳಿ ಸಮರ್ಥನೆ ಮಾಡ್ಕೊಂತ ಇದ್ದಾರೆ.
ಓ
ಈ ರೀತಿ ಘಟನೆಗಳು ಆಗ್ತಾವ ಅಂತೇಳಿ ಸಮರ್ಥನೆ ಮಾಡ್ಕೊಂತ ಇದ್ದಾರೆ.
ಏ ಸಮರ್ಥನಲ್ರಿ
ಅಲ್ಲ, ಸಮರ್ಥನೆ ಎಲ್ಲ ಆಗಿರ್ತಕ್ಕಂಥವು. ಈಗ ಮೊನ್ನೆ ಅವನು B J P M ಪಿನಪ್ಪ, ಎಂಥ ಸಿಂಹಪ್ಪ ಅವನು, Pratap Simha B J P M P, ಅವನ ಹತ್ರನ ಪಾಸ್ ತಗೊಂಡೋಗಿದ್ದಾರೆ.
Pratap Simha.
ಅವ್ರ ಪಾಸ್ ತಗೊ ಅಕಸ್ಮಾತ್ Congress ನವ್ರು ಏನಾರ ಕೊಟ್ಟಿದ್ರೆ ಅವತ್ತೇನು ಗತಿ ಆಗ್ತಿತ್ತು ನೋಡ್ರಿ. ಯಾರು ಹೆಂಗೆ ಬರ್ತಾರ, ನಮ್ಮ ಹತ್ರ ಬರ್ತಾರೆ, ಕಳ್ಳರು ಸುಳ್ಳರು ಎಲ್ಲರೂ ಬರ್ತಾರೆ ಬರ್ತಾರೆ ಫೋಟೋ ತೆಗೆದುಕೊಳ್ತಾರೆ, ಬಂದು ನಿಂದಿರ್ತಾರೆ. ಅವ್ರ ಪರಿಚಯ ಇರೋದಿಲ್ಲ. ನಾವು ಜನಪ್ರತಿನಿಧಿಗಳು, ನಮಗೆಲ್ಲರೂ ಓಟ್ ಹಾಕಿರ್ತಾರೆ. ಯಾರು ಇಂಥದ್ದು ಓಟು ಅಂತ ಇಲ್ಲ ನಮಗೆ. ನಮಗೆ ಹಾಕಿರೋ ಓಟುಗಳು ಎಲ್ಲರ ಪ್ರತಿನಿಧಿಗಳು ನಾವು ಇರ್ತೀವಿ. ಹಾಗಾಗಿ ನಮಗೂ ಕೂಡ ನುಂಗ್ಲಾರ ತುತ್ತು ಕೂಡ ಒಂದೊಂದ್ಸಲ ಆಗಿರ್ತವೆ. ಅದಕ್ಕೆ ಇದು ಏನೋ ಆಗಿದೆ, ಅದಾಗಿದ್ದನ್ನು ಸತ್ಯವನ್ನು ಶೋಧನೆ ಮಾಡ್ತೀವಿ.
ಅಲ್ಪ ಉಪಸಭಾಪತಿಯಾಗಿ ಹೇಳ್ರಿ, Congress ನಾಯಕರಾಗಿ ಉಪಸಭಾಪತಿಯಾಗಿ ಹೇಳ್ರಿ, ಭದ್ರತೆ ಅವಶ್ಯಕತೆ ಇದೆಯಾ vidhanasoudha ಕ್ಕೆ?
ಈಗ ಸಾಕಷ್ಟು ಭದ್ರತೆ ಇದೆ. ನಾವು ಒಳಗಡೆ ಹೋಗ್ಬೇಕು ಅಂದ್ರೆ ಪಾಸ್ ತಗೊಂಡು ಎಲ್ಲರನ್ನು ಇದನ್ನ ಮಾಡಿ ಸರ್ಚ್ ಮಾಡಿನ ಬಿಡ್ತೀವಿ. ಆದರೆ ಇದು ಬಿಟ್ಟಿಲ್ಲ, ಕೂಗಿದಾರ. ಕೂಗಿದ್ದು ನಾಸಿರ್ ಖಾನ್ ಅಂತ ಹೇಳ್ತಾರೆ, ಕೆಲವರು pakistan ಅಂತ ಹೇಳ್ತಾರೆ. ಈ ಉಚ್ಚಾರಣೆ ಮಾಡುವುದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಏನಾಗಿದೆ ಗುರ್ತಿಲ್ಲ. ಆದರೂ ಅದು ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ಸರಿಯಾದ ರೀತಿಯಿಂದ ಅದು ನಮಗೆ ಗುರ್ತಾಗ್ತತೆ. ಅವತ್ತು ಇನ್ನು ಎರಡು ಮೂರು ದಿವಸದಲ್ಲಿ ನಮಗೆ ರಿಪೋರ್ಟ್ ಬರ್ತದೆ.
haveri ಅವರು ಒಬ್ಬರು ಹೆಸರು ಕೇಳಿ ಬಂದ್ರು, ಬ್ಯಾಟ್ರಿ ವರ್ಕರ್ ನಾಸೀರ್ ಕುಡಿ ಅಂತ. ಅವರು ಹೆಂಗೆ ನಿಮ್ಮ ಕಾರ್ಯಕರ್ತರ ಪರಿಚಯ?
ಇಲ್ಲ ಇಲ್ಲ, ನನಗೆ ಗೊತ್ತಿಲ್ಲ ಅಂತಲೂ ಒಳಗೆ ಕರ್ಕೊಂಡು ಹೋಗಿದಾರ. ಅದರಲ್ಲಿ ಯಾರು ಕೂಗಿ ಅವ್ರು ಏನಂತಾರೆ, ನಾಸಿರ್ ಖಾನ್ ಜಿಂದಾಬಾದ್ ಅಂತ ಕೂಗಿದ್ವಿ ಅಂತ ಹೇಳ್ತಾರೆ. ಇವರು pakistan ಜಿಂದಾಬಾದ್ ಅಂತ ಕೂಗಿದ್ರು ಅಂತ ಇವ್ರು ಹೇಳ್ತಾರೆ. ಅದನ್ನು ಸ ಏನು ಸರಿಯಾದದ್ದು ಯಾವುದು ಅನ್ನೋದನ್ನು ಎಫ್ ಎಸ್ ಎಲ್ ರಿಪೋರ್ಟಿಗೆ ಹಾಕಿದ್ದೇವೆ. ಆ ರಿಪೋರ್ಟು ವರದಿ ಬಂದ ತಕ್ಷಣ ಯಾರು ಕೂಗಿದ್ರು ಸಹಿತ ಅವ್ರ ಮೇಲೆ ಕಠಿಣವಾದ ಕ್ರಮ ತಗೊತೀವಿ. ದೇಶದ್ರೋಹದ ಕೆಲಸ ಮಾಡಿದಂಥವರಿಗೆ ನಾವ್ಯಾರೂ ಅವರಿಗೆ ಸಪೋರ್ಟ್ ಮಾಡೋದಿಲ್ಲ ಅನ್ನೋ ಮಾತನ್ನು ನಮ್ಮ ಗೃಹ ಸಚಿವರು ಭಾಳ ಸ್ಪಷ್ಟವಾಗಿ ಹೇಳಿದರು. ಉತ್ತರ ಕೊಡುವಾಗ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದವರು ಎರಡು ದಿವಸನೂ ಬಾವಿಗಿಳಿದು ಭಾಳಷ್ಟು ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ನಾವ್ಯಾರೂ ಕೂಡ ಇದಕ್ಕೆ ಸಪೋರ್ಟ್ ಇಲ್ಲ.
ಇದು ಯಾಕಂದರೆ ಎಲ್ಲರಿಗೂ ದೇಶಾಭಿಮಾನ ಇದೆ. ನಮ್ಮ ದೇಶದೊಳಗೆ ಇದ್ದು ನಮ್ಮ ದೇಶದೊಳಗಿಂದನ ನಮಗೆ ಅನ್ಯಾಯ ಆದ್ರೆ ಯಾರೂ ಕೂಡ ನಾವು ಸಹಿಸೋದಿಲ್ಲ. ಇದು ರಾಜಕೀಯವಾಗಿ ಬೆಳೆಸ್ತಾರಂತ ಕೆಲವರು ಅಂತಾರೆ, ಕೆಲವರು ಏನೇನೋ ಅಂತಾರೆ. ಅದಕ್ಕೆ ನಾವು ಹೋಗೋದಿಲ್ಲ. ಆ ರಿಪೋರ್ಟ್ ಬಂದ ತಕ್ಷಣ ಜಗತ್ ಜಾಹೀರಾಗಿ ಅದು ಪ್ರಚಾರ ಇದು ಆಗ್ತದೆ, ಏನನ್ನೋದು ಸತ್ಯ ಗೊತ್ತಾಗ್ತದೆ.